ಫೋನ್ ಹಚ್ತೀನಿ.
ಆ?
ಮತ್ತೆ ಎದಕ್ಕೆ ಕುಡಿಬೇಕು ಮತ್ತೆ ಇಷ್ಟು ನಿಶೆ ಆಗಂಗೆ? ಏನು ಅವಾರ್ಡ್ ಕೊಡ್ತಾರ ನಿನಗೆ? ಎಲ್ಲರಕ್ಕಿಂತ ಜಾಸ್ತಿ ನೀನೇ ಕುಡ್ದಿದ್ದೆ ಅಂತ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅರೇ ನೋಡ್ರಿ, ಶೇಂಗಾಗಳು ನೋಡ್ರಿ. ಇದಕ್ಕೆ ಭೀ ಮೂವತ್ತೊಂದು ಸಾವಿರ. ಅಂದ್ರೆ ಸುಮ್ಮನೆ ಮೂವತ್ತೊಂದು ಸಾವಿರ ಅಂದ್ರೆ ನಂಗೆ ಇವತ್ತು ಗೊತ್ತಾಗ್ಯದ.
ನಮ್ಗೆ ಯಾರನ್ನ
ನೋಡ್ರಿ, ನಮ್ಮ ಆಯಿ ನಿಶಾಗೆಲ್ಲ ನೋಡ್ರಿ ಜಗ್ಗಿ.
ಯಾರನ್ನೆಷ್ಟು ಹೊಡಿತಲ್ಲ ಮರ ನೀ? ಮುಂದೆ ಯಾರಿಲ್ಲ ಹಂಗೆ. ಅಲ್ಲಿ ಹುಡುಗ, ಅಲ್ಲಿ ಹುಡುಗ ದಿಮಾಕ. ಏನಿದ್ರು ಭೀ ಸ್ವಂತ ಇರ್ಬೇಕು ನೋಡ್ರಿ. ಹಿಂಗೆ ಬೇರೆಯವ್ರ ಭರೋಸೆ ಮ್ಯಾಗ ಅವ್ರು ಕೊಡ್ತಾರ, ಅವರು ವೈಫೈ ಕನೆಕ್ಟ್ ಮಾಡ್ತಾರ, ಅವ್ರು ಚಾರ್ಜರ್ ಕೊಡ್ತಾರ, ಅವ್ರು ಚಾ ಕುಡಿಸ್ತಾರ ಅಂತ ಬೇರೆಯವ್ರ ಭರೋಸೆ ಮ್ಯಾಗ ಬದುಕಿ ನೋಡ್ಬೇಕು ನಾವು. ಏನು ಇಲ್ಲೊಂದು ನಿಂದಿರ್ಸ್ಯಾರಲ್ಲ, ಯವ್ವ ಗುದ್ದಿದ್ರ ಹಂಗೆ ಅದಲ್ಲ. ಎಲ್ಲಷ್ಟು ಮನೆ ಜಿ ಡಿ ಎಸ್ ಮಾಡಿದ್ವಲ್ಲ, ಅದ್ರಾಗ ಹೋಗ್ಯದ. ಇದ್ರಾಗ ಇದ್ರಾಗ ಎಲ್ಲಿ ಸಿಗ್ತದ ಅದು ನೋಡ್ರಿ, ಇದ್ರಾಗ ಸಿಗ್ತದ.
ಯಾರು ತಾಯಿ ನೋಡ್ಕೊಂತಾರ, ಅವ್ರಿಗೆ ಪುಣ್ಯ ಬರ್ತದ ನೋಡು ಅಷ್ಟೇ.
ಯಾಕಂದ್ರೆ ಈಗ ಅವ್ರಿವ್ರಿಗೆ ಎಪ್ಪ ಎಣ್ಣ ಅನ್ಲೇಬೇಕು ಈಗ ನಮ್ಮ ಕೆಲಸ ಆಗ್ಬೇಕಂದ್ರೆ. ಈಗ ಟೈಮ್ ಎಲ್ಲ ಟೈಮ್ ಇದು ಒಂದೇ ಇರಲ್ಲ ಈಗ. ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ, ಶುಭೋದಯ. ಕೊಳ ಬಂದ್ ಮಾಡಿ ಸ್ವಲ್ಪ ಲಾಕ್ ಆಫ್. ಈಗ ನೋಡ್ರಿ, ಇವತ್ತು ಪೋಪಟ್ ಐತ್ ನೋಡ್ರಿ ನಮ್ಮದು. ಏನಂದ್ರೆ ಪಿಕ್ಚರ್ ನೋಡ್ಬೇಕಂತ ಹೊಂಟಿದ್ದೆ, ಹೋಗ್ಬೇಕಂತಿತ್ತು. ಈಗ ರೆಡಿಯಾಗಿ ಇದೇ ಹಿಂಗೆ ಇಷ್ಟೊತ್ತಿಗೆ ನಾ ಬಸ್ಸಿನ ಮೇಲೆ ಇರ್ತಿದ್ದೆ ಕಾಲಾಗ ಫೋನ್. ಆದ್ರ ಏನು ಐತಿ ಹೇಳ, ನಮ್ಮ ಈತ ಮರ್ಗಪ್ಪಣ್ಣ ಬರ್ತಾನಲ್ಲ, ಆತನ ಮನೆ ಬಾಜು ನಮಗ್ ಕೂನಾನ ಅವರಪ್ಪ ಸತ್ತಾನಂತ. ನಮ್ಮ ಆತ ಬರ್ಲತ್ತನಲ್ಲ, ಅವ್ರ ಮನೆ ಬಗ್ಲಾಗೆ ಅದ ಮನೆ. ಈಗ ಆತ ಬರೋಕ್ಕಾಗಲ್ಲ. ಈಗ ಆತ ಬರ್ಲಾರ್ದ ನಾನು ಒಬ್ಬ ತಂತ್ರ ಹೋಗೋಕ್ಕಾಗಲ್ಲ ಪಿಕ್ಚರ್ಗೆ. ಇಬ್ಬರು ಹೋಗ್ತೀವಿ ಆದ್ರೆ ಅದಕ್ಕೆ ಕ್ಯಾನ್ಸಲ್ ಐತಿ ಇವತ್ತು. ಎಷ್ಟು ಸ್ವಲ್ಪ ಖುಷಿ ಇತ್ತು ನೋಡ್ರಿ ಇವತ್ತು. ಯಾಕಂದ್ರೆ ಕಾಂತಾರ ಪಿಕ್ಚರ್ ನೋಡಕ್ ಹೊಂಟೀವಿ. ಅದು ಯಾವತ್ತಿರ್ಲಾರ್ದು ಇವತ್ತು ಮತ್ತೆ ಟಾಕೀಸ್ ಹೊಂಟೀನಿ ಎರಡು ವರ್ಷ ಮೂರು ವರ್ಷ ಆದ್ಮೇಲೆ ಅಂತ ಖುಷಿ ಇತ್ತು. ಮಾಲಾಗ ಹೇಳಿದೆ ಹಂಗೆ ನಿನ್ನೆ, ನಾಳೆಗೆ ಬರಲ್ಲ ನಾನು ಪಿಕ್ಚರ್ ಕೊಂಟೀನಿ ಅಂತ. ಎಲ್ಲ ಇದಾಯಿತು. ಮತ್ತೆ ಈಗ ಯಾವಾಗ ಹೋಗ್ಬೇಕೇನೋ ನೋಡ್ಬೇಕು, ನಾಳೆಗೆ ನೋಡ್ತೀವಿ, ಕೇಳ್ತೀವಿ. ಇದು ಇದು ಹೆಣ ಇದಾದ್ಮ್ಯಾಗ ಮಣ್ಣು ಮಾಡಿದ್ಮ್ಯಾಗ ನಾಳೆಗೆ ಹೋಗಮಂದ್ರೆ ನಾಳೆಗೆ ನಾಳೆಗೆ ಹೋದ್ರೆ ಚಲೋನೇ ಅದು. ಯಾಕಂದ್ರೆ ಸಂಡೇ ಅಂತೂ ಹೋಗಲ್ಲ, ಸಂಡೇ ಅಂತೂ ವೀಡಿಯೋ ಮಾಡ್ತೀನಿ ನಾ. ಮತ್ತು ಸೋಮವಾರ ಗಿರಾಕಿ ಜಾಸ್ತಿ ಇರ್ತಾವೆ, ಮತ್ತು ಮಂಗಳವಾರ ಬುಧವಾರ ಮತ್ತೆ ಮುಂದಕ್ಕೆ ಕೊಡ್ತದೆ ಪಿಕ್ಚರ್. ಈಗ ಇಂಟ್ರೆಸ್ಟ್ ಹೋಗ್ತದೆ. ಮತ್ತೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೇಕಂತ ಒಂದಿನ ಆದ್ಮ್ಯಾಗ ಭೀ ನಡೀತಿತ್ತು. ನಿನ್ನೆ ಬಿದ್ದದ ಪಿಕ್ಚರ್, ಇವತ್ತು ಭೀ ನಡೀತಿತ್ತು. ಇವತ್ತು ನೋಡಿದ್ರೆ ಮೊಬೈಲ್ದಾಗ ಬಂದು ಬಿಡ್ತದೆ. ಪಟ್ಟು ನೋಡಿದ್ರು ಅಂದ್ರೆ ಆಯ್ತು, ಇಂಟ್ರೆಸ್ಟ್ ಬರಲ್ಲ ಅದು. ಅದ್ರ ಸಲುವಾಗಿ ಈಗ ಬರೀ ರೆಡಿಯಾಗಿ ದುಕಾನ್ಗೆ ಹೋಗ್ಲತ್ತೀನಿ ಈಗ ಮತ್ತೆ. ಈಗ ರೆಡಿಯಾಗಿ ಹೋಗಂಬರ್ರಿ ದುಕಾನ್ಗೆ. ಊಟ ಮಾಡೀನಿ. ತಳ ನೋಡ್ರಿ ಈಗ ತಳ ನಾ ಪಿಕ್ಚರ್ಗೆ ಹೋಗ್ತಿದ್ದೆ ಈಗ.
ಹೌದು.
ಐತಪ್ಪ.
ಮೊಬೈಲ ಇಲ್ಲ, ಅಲ್ಲಿ ಹೋಗಿ ನಮ್ಮ ಅಣ್ಣರ ಮನೆಗೆ. ನೋಡಿ ಕ್ಯಾಕರ ಮಲಿಕ್ ಬರೋದು. ಹೋಗೋರಿಗೆ ಖುಷಿ ಖುಷಿಲಿಂದ ಹೋಗಿ ಹೋಗಕ್ಕೆ ಹೋಗಿ ಕಳಿಸ್ಬೇಕು. ಈಗ ಯಾರು ಸತ್ತಾರ ಸತ್ತವ್ರ ಬಗ್ಗೆ ಹೇಳ್ತೀನಿ, ಖುಷಿ ಖುಷಿಯಿಂದ ಕಳಿಸ್ಬೇಕು. ನಮ್ಮ ಸಲಾಗ ಅವ್ರ ಸಲಾಗ ನಂಬುದು ಐತಂತ ದುಃಖ ಪಡಬಾರ್ದು. ಈಗ ಅವ್ರ ಸಲಾಗ ನಮ್ಮ ಕೆಲಸ ನಿಂತಿತ್ತಂತ ಅನ್ಕೋಬಾರ್ದು. ಈಗ ಈಗ ಎಲ್ಲರೂ ಒಂದಿನ ಸಾಯೋದೇ ಅದೀಗ. ಯಾರು ಪರ್ಮನೆಂಟ್ ಅಂತ ಇರಕ್ಕೆ ಬಂದಿಲ್ಲ. ನಾವು ನೀವು ದೊಡ್ಡವರು ಸಣ್ಣವರು ಹುಟ್ಟಿದ ಕೂಸಲಿಂದ ಹಿಡಿದು ನಾಳೆ ಹುಟ್ಟುತ್ತಾವ ಅವು ಹುಟ್ಟರು ಹಿಡಿದು. ಅದಕ್ಕೆ ಒಬ್ಬರಿಗೆ ಚಲೋ ಖುಷಿಲಿಂದ ಕಳಿಸ್ಬೇಕು. ಏನಾಗ್ತದ ಒಳ್ಳೇದಕ್ಕೆ ಆಗ್ತದ ಅಂತ ಅದೊಂದು ನೋಡ್ಬೇಕು. ಇವತ್ತು ಒಳ್ಳೇದಕ್ಕಾಗ್ಯದ ಅಂತ ಅನಿಸ್ತದ, ಏನಾಗ್ತದ ಒಳ್ಳೇದಕ್ಕಾಗ್ತದ. ನಾಳೆಗೆ ಏನಾಗ್ತದ ಒಳ್ಳೇದಾಗ್ತದೆ, ಇವತ್ತೇನಾಗಿದೆ ಅದಕ್ಕೆ ಭೀ ಒಳ್ಳೇದಾಗ್ತದೆ. ನಾವು ಪಿಕ್ಚರ್ಗೆ ಇವತ್ತು ಹೋಗ್ಬಾರ್ದಂತಿತ್ತು, ಅದ್ರ ಸಲಾಗಾಗ್ಯದ. ಏನಾಗ್ತದ ಒಳ್ಳೇದಕ್ಕಾಗ್ತದೆ. ನೋಡಂಬ್ರಿ, ನಾಳೆ ನಾಳೆ ನೋಡಂಬ್ರಿ. ನೋಡ್ರಿ ನನ್ನ ಸಲಾಗ ನಿಂತ ನೋಡ್ರಿ ಇಲ್ಲಿಗ ಜಗ್ಗೆ ಪ್ರೀತಿ ಆದ್ರಿ ನನ್ನ ಮ್ಯಾಗ. ಯಾಕಂದ್ರೆ ಇವತ್ತು ನೋಡ್ನಿ ನಾ ಈಗ ನೀರ್ ಹೊಡಿತೇನ್ರಿ ಅಂದ್ರ ತಲೆ ಕೈಯಾಗ ಇರ್ಕೋಬೇಕು. ಗಾಡಿ ಬರಲ್ಲ, ಸುಮ್ಮನ್ ಮಾಡ್ತಾನ ಕ್ಯಾಮ್ರಾ ಚಾಲ ಅದಂದ.
ಕರೆ ಹೇಳಿದೆ, ನಮ್ ಗಾಡಿ ಬರಲ್ಲ, ಗಾಡಿಗೆ ನಾನು ಬರ್ತೀನಿ.
ಹ್ಮ್ ಗಾಡಿ ಗಾಡಿ ಮ್ಯಾಗ ನೀವ್ ಬರ್ತೀವಿ ಅಣ್ಣ. ಇವತ್ತು ಚಲೋ ಕಾಣ್ಲತ್ತ ಅಣ್ಣ ಸರ್ ಮಾಟ್.
Thank you.
ಅವ್ವ
ಏ ನಿನ್ಗೆ ಒಂದು ಮಾತು ಹೇಳ್ಬೇಕು,
ಯಾ ಎಡ್ಡು ಹೇಳಣ್ಣ, ನೂರು ಹೇಳಣ್ಣ, ಎಷ್ಟು ಬೇಕಾದ್ರೆ ಎಷ್ಟು ಹೇಳಣ್ಣ.
ಒಂದೇ ಸಾಕು. ಚಾರ್ಜ್ ವಾರ ನಂದ ನೀ ತಗೊಂಡೋಗಿದೆ.
ನನಗ್ ಬಿ ರಾತ್ರಿಗೆ ಜಾಸ್ತಿ ಬಂದದಣ್ಣ. ಇಲ್ಲ ಅಡುಗ, ನನಗ್ ಬಿ ರಾತ್ರಿಯಾಗ ನೋಡೀನಿ ನಾ. ಆ ಕಡೆ ಇಟ್ಟಿನಿ, ಅದು
ಹಳೇದ್ ಯಾಕೆ ಕಾಣಕತ್ತಾರೆ?
ಆ ಕಡೆ ಇಟ್ಟಿನ, ಹಂಗೆ ತಗೊಂಡೋಗಿನಿ.
ಭಾಳ ಶಾಣೆ ಇದೆ.
ಏ ಇಲ್ಲ, ಈಗ ಏನಾಗಲ್ಲ ಅಣ್ಣ, ಎರಡು ಸೇಮೇ ಅವು ಚಾರ್ಜರ್, ಐಫೋನು ಅವು ಎರಡು ಚಾರ್ಜರ್. ಅಂದ್ರೆ ಸ್ವಲ್ಪ ಒಳ್ಯಾಕ ಕುಂತದ, ನನ್ ಸ್ವಲ್ಪ ಹೊಲ್ಸಾಗ್ಯದ ಅಷ್ಟೇ.
ಮತ್ತೆ ಹೊಲ್ಸ ಆಗ್ಬೇಡ.
ಹೊರ ಒರೆಸಿ ಕೊಡ್ತೀನಿ.
ನಂದು ಬಟ್ಟಿಗೆ ಚೊ ಚೊಲೋ ಇಲ್ಲ, ಅದು ಹೊಡ್ಸ್ಕೊಡ್ತೆ.
ಪಿನೇಲ್ ಹಾಕಂಗ್ ಪಿನೇಲ್ ಹಾಕಂಗ್ ನೆಲ ಒರ್ಸು.
ನೋಡ್ಯಾ.
ನೋಡ್ರಿ ಇದು ವಾಪಸ್ ಕೊಡಕ್ ಹೊಂಟಿವಿ ನೋಡ್ರಿ. ಸ್ವಲ್ಪ ಇದು ಚಲೋ ಮಾಡ್ಸ್ಕೊಂಬರಕ್ ಹೊಂಟಿವಿ. ನಿನ್ನೆ ಮಾಡಿದ ಚಲೋ ಮಾಡಿಲ್ಲ, ಇದು ವಾಪಸ್ ಬಂದದ ಗಿರಾಕಿ ಮಾಡ್ಲಾತ ನೋಡ್ರಿ. ಈಗ ಆಫೀಸ್ ಬಂದೇವು ಮತ್ತೆ. ಈಗ ಮಾಡ್ಲತ್ತ ನಿನ್ನ ಲೇಟ್ ಆಗ್ತದ. ಅದ್ರ ಸಲುವಾಗಿ ಇಲ್ಲಿ ನೋಡ್ರಿ ನಾ ಏನು ಮಾಡ್ಲತ್ತೀನಿ, ಫೇಸ್ಬುಕ್ಕಿಗೆ ಫೋಟೋ ಬಿಡಕ್ ಕುಂತೀನಿ ನೋಡ್ರಿ. ಯಾಕಂದ್ರೆ ಫೇಸ್ಬುಕ್ದಾಗ ಏನು ಯೂಸ್ ಮಾಡೋಲ್ಲ ನಾನು, ಅದಕ್ಕೆ ಅದಕ್ಕೆ ಭೀ ಫೋಟೋ ಪೀಟೋ ಬಿಡ್ಬೇಕಲ್ಲ. ಮತ್ತು ಅದಕ್ಕೆ ಬಿಟ್ರೆ ಭೀ ಸ್ವಲ್ಪ ಇನ್ನೂ ಸ್ವಲ್ಪ ರೀಚ್ ಆಗ್ತೀವಿ. ಅದ್ರ ಸಲುವಾಗಿ ಇದ್ರಾಗ ಭೀ ಟ್ರೈ ಮಾಡಕ್ ಕುಂತೀನಿ. ಇನ್ನೊಂದು ಫೋನ್ಯಾಗ ಲಾಗಿನ್ ಮಾಡ್ಕೊಂಡಿನಿ ಫೇಸ್ಬುಕ್ಕು, ಈ ಫೋನ್ಯಾಗ ಐತಿ ಫೋಟೋ ಅದೆಲ್ಲ ಅಷ್ಟು ಬಿಡ್ತೀನಿ ಇದ್ರಾಗ್ಲಿಂದ. ಕಾಯಿ ಮಾರ್ಲತ್ತಿದ್ವಲ್ಲ, ಅವು ಫೋಟೋ ಬಿಡ್ಲತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಮಂದಿ ಅರ. ಇದು ಗಿಡ ಪೂರ ಮ್ಯಾಗ್ ತಕಾದ್ ನೋಡ್ರಿ. ಮ್ಯಾಗ ನಾನು ಅಲ್ಲಿ ವೈಫೈ ಕನೆಕ್ಟ್ ಮಾಡ್ಕೊಂಡ್ ಹೋಗ್ತೀನಲ್ಲ, ಅಲ್ಲಿ ತಕಾದ್ ಪೂರ ಮ್ಯಾಗ. ಆ ಆ ರೂಮ್ನಾಗ ಬಂದದ ಅದು ಗಿಡ ನೋಡ್ರಿ. ಪೂಜೆ ಮಾಡ್ಯಾರ, ದೇವ್ರಿಂದ ಅಂತ ಪೂಜೆ ಮಾಡ್ತಾರ ಅವರು. ನೋಡ್ರಿ ಈಗ ಪೋಸ್ಟ್ ಮಾಡಿ ನೋಡ್ರಿ. ಈಗ ನೋಡ್ರಿ, ಈಗ ಸುಮ್ಮನೆ ಮಾಡಿ, ನಿಮ್ಗೆ ಗೊತ್ತಿಲ್ಲ ಇದು ಹೆಂಗೆ ಯೂಸ್ ಮಾಡ್ತಾರೆ ಫೇಸ್ಬುಕ್ಕು. ಯಾಕಂದ್ರೆ ಇದು ಖಾಲಿ ಇರಬಾರ್ದಲ್ಲ. ಮತ್ತೆ ಈಗ ನೋಡ್ರಿ, ಸಬ್ಸ್ಕ್ರೈ ಫಾಲೋವರ್ಸ್ ನೋಡ್ರಿ, ಇದ್ರಾಗ ಎಷ್ಟು ಮಂದಿ ಯಾರಾಗ ಪರಿಚಯನಾತ್ರ ನೀವು ನೋಡಿದ್ರಂದ್ರೆ. ನೋಡ್ರಿ ಈಗ ಮೂವತ್ತೊಂದು ಸಾವಿರ ಮಂದಿ ಫಾಲೋವರ್ಸ್, ಮೂವತ್ತೊಂದು ಸಾವಿರ. ಇದು ನಾನು ಬಿಟ್ಟೆ ಇಲ್ಲ ನೋಡ್ರಿ, ಇದ್ರಾಗ ಏನು ಹೋಗಿಬಿಟ್ಟಿಲ್ಲ ಅಷ್ಟೇ. ಇನ್ಸ್ಟಾಗ್ರಾಮಿಗೆ ಲಿಂಕ್ ಆದ ಇದು. ನಾ ಇನ್ಸ್ಟಾಗ್ರಾಮಿಗೆ ರೀಲ್ ಬಿಟ್ಟದು, ಪೋಸ್ಟ್ ಬಿಟ್ಟಿದೆಲ್ಲ ಇದ್ರಾಗ ಲಿಂಕ್ ಆದಲ್ಲ, ಇದಕ್ಕೆ ಹೋಗ್ಬಿಡ್ತಾವ. ಹಂಗಾಗಿ ಫಸ್ಟ್ ಲಿಂಕ್ ಲಿಂಕ್ ಆದ ಇದು. ನಾನು ಓಪನೇ ಮಾಡಿಲ್ಲ, ಈಗ ಓಪನ್ ಮಾಡೀನಿ ಒಂದು ಎರಡು ದಿನ ಆದ್ಮೇಲೆ. ಈಗ ಓಪನ್ ಮಾಡಿ ನೋಡ್ಲತ್ತೀನಿ, ಈಗ ಗೊತ್ತೈತಿ ಇದಕ್ಕೆ ಭೀ ಬಿಡ್ಬೇಕು ಪೋಸ್ಟ್ ಅದು ಅಂತ. ಇದಕ್ಕೆ ಭೀ ಮೂವತ್ತೊಂದು ಸಾವಿರ ಅಂದ್ರೆ ಸುಮ್ಮನೆ ಮೂವತ್ತೊಂದು ಸಾವಿರ ಅಂದ್ರೆ ನಂಗೆ ಇವತ್ತು ಗೊತ್ತಾಗ್ಯದ ನೋಡ್ರಿ. ಹಾಗೆ ನೋಡ್ರಿ ಮಾಡ್ಯಾರ. ಮತ್ತೆ ಸೀಳ್ಯದ ನೋಡ್ರಿ ಇಲ್ಲಿಗ ಹೆಂಗ್ ಮಾಡ್ಯ ನಾನು, ಒಂದ್ ಚಲೋ ಮಾಡ್ಯಾನ, ಒಂದ್ ಚಲೋ ಮಾಡ್ಯಾನ ನೋಡ್ರಿ. ಮತ್ತೆ ಒಂದ್ಸಲ ಗರಂ ಮಾಡ್ಕೊಂಬರಕ್ ಕುಂತೀನಿ ನೋಡ್ರಿ, ಕರೆಕ್ಷನ್ ಬರಕು. ಯಾಕಂದ್ರೆ ಇದು ಇದು ಮಾಡಿ ಕೊಟ್ಟಾರ ಈಗ ಅಂದ್ರ ಬಿ ಇದಕ್ಕೆ ಇದು ಗಿರಾಕಿ ತಗೋವಲ್ದು. ಮತ್ತೆ ಈಗ ಕರ ಗರಂ ಮಾಡ್ಕೊಂಬರ್ಬೇಕಿತ್ತು, ಯಾಕಂದ್ರೆ ಇಲ್ಲಿ ಕಟ್ಟಾಗ್ತದೆ ಯಾವಾಗ. ಮತ್ತೆ ಒಂದು ಚಲೋ ಆಗ್ಯದ, ಇದು ಚಲೋ ಆಗ್ಯದ. ಇದಕ್ಕೆ ಗರಂ ಮಾಡ್ಕೊಕ್ ಬಂದ್ಮೇಲೆ ಮತ್ತೆ ಕರಗಿಸ್ಕೊಂಡು ಸಣ್ಣದು ಮಾಡ್ಕೊಂಡು ಮತ್ತೆ ಕಡ್ದು ಮಾಡ್ಬೇಕು. ಈ ಥರ ಇರನೇಕಲ್ಲ ಇಲ್ಲಿ ಯಾವಾಗ ನೋಡಿದ್ರು ಇಲ್ಲಿ ಟೇರು ಟೇಲರ್ ದುಕಾನ್ ತೆಗ್ದ್ರಾಗಿದೆ ಇಲ್ಲಿ. ನಿನ್ನೆ ಇದ್ದಿದ್ದಲ್ಲ ನೋಡ್ರಿ ದುಕಾನ್, ಈಗ ಹೊಸದಾಗಿ ನೋಡ್ರಿ. ಶೇಂಗಾ ರಾಶಿ ಬಂದದ ನೋಡ್ರಿ, ಶೇಂಗಾ ಒಯ್ಲತ್ತಾರ ಹಿಂದೆ ನೋಡ್ರಿ. ಈಗ ನೋಡ್ರಿ ಶೇಂಗಾಗಳು ನೋಡ್ರಿ ಪೂರ ಹಿಂದ ಶೇಂಗಾ. ಈಗ ಶೇಂಗಾ ಬೆಳೆದದಲ್ಲ ಈಗ ಜಾಸ್ತಿ, ಅದಕ್ಕೆ ಶೇಂಗಾ ಇಲ್ಲಿ ಹಾಕ್ತಾರ, ಇಲ್ಲಿಂದ ಒಯ್ತಾರ. ಹಾಕೋರೆಲ್ಲರೂ ಇಲ್ಲಿಗೆ ಬರ್ತಾರ ಹಾಕೋರು. ಮತ್ತೆ ಫೋನ್ ಹಚ್ಚಿನಿ ಬರ್ಲತ್ ನಂದನ. ಇದು ವಿಡಿಯೋ ಮಾಡೋದು ಇನ್ನೂ ಸಿಕ್ಕಿಲ್ಲ ನೋಡ್ರಿ, ಯಾವ್ದು ಮಾಡ್ಬೇಕಂತ. ಈಗ ನಾಳೆಗೆ ಸಂಡೇ ತಲೆ ಬ್ಯಾನಿ. ಮೂವಿಗೆ ಕಾಂತಾರ ಮೂವಿಗೆ ಹೋಗ್ಬೇಕಂತ ಮಾಡಿದೀವಿ, ಅದು ಭೀ ಆಗಲಿಲ್ಲ. ನಾಳೆಗೆ ಟ್ರೈ ಮಾಡ್ಬೇಕು, ಹೋಗ್ಬೇಕು. ಯಾಕಂದ್ರೆ ತಲೆಗೆ ಅದೇ ಇರ್ತದೆ. ಈಗ ವಿಡಿಯೋ ಮಾಡೋದು ಭೀ ಅದು ನಂದು ಎಲ್ಲ ತೆಗಿಬೇಕು ತಲೆ ಒಂದು ಏನು ಇದ್ದದೆಲ್ಲ. ಒಂದು ಇಟ್ಕೊಂಡ್ ಕೂಡೋಕ್ಕಾಗಲ್ಲ ನನಗೆ. ಮತ್ತೆ ನೂರಾರು ತಲೆಗೆ ಇಟ್ಕೊಂಡ್ ಕುಂತ್ರೆ ವಿಡಿಯೋ ನಿಂದಿರ್ತಾವೆ. ವಿಡಿಯೋ ಬ್ಲಾಗು ಎಲ್ಲ ಮಸ್ತ್ ಅದ ನನ್ನ ಟೆನ್ಷನ್ ನನಗೆ. ಕುಂಟನ ಕಾಲೆಲ್ಲ ಪಾಪ ಅಂದ್ರಬಿಟ್ಟು ಈಗ ಫಿಕ್ಸ್ ಮಾಡ್ತೀನಿ.
ಪಾಪ ನೋಡ್ರಿ, ಟೈಲರ್ ಕೆಲಸ ಮಾಡ್ತಾನೆ ಹಂಗೆ. ಎಲ್ಲಿಗೆ ಹೊಂಟ ಎಲ್ಲದು ಖರಾಬ್ ಆಗ್ಯದ, ಮಾಡಿಸಿ ಬರಕ್ಕೆ ಹೊಂಟದ. ಇದು ಇದ್ದಿದ್ದಿಲ್ಲ ಇವತ್ತು ನೋಡಿ ನಾ ಇಲ್ಲಿಗ ತರ್ದದ ಟೇಲರ್ ದುಕಾನ ಅದಂತ ಒಳಗೆ. ಏನು ಈಗೀಗ ತೊಗೊಂಡು ನಾನು ಇವತ್ತು ತೊಗೊಂಡಿರ್ಬೇಕು. ಈತ ಬಂದ ನೋಡ್ರಿ ಈಗ, ಈತನೇ ಈತನೇ ಮಾಡ್ತಾರೆ ನೋಡ್ರಿ. ಶೇಂಗ ಬಿದ್ದಿತ್ತು ನೋಡ್ರಿ ಇಲ್ಲಿಗೆ, ಅಲ್ಲಿ ಬಿ ಬಿದ್ದಾವ ನೋಡ್ರಿ ಈಗ ಎರಡು ಮೂರು ಬಿದ್ದಾವ. ಒಂದು ಇಲ್ಲಿ ಬಂದಿತ್ತು ಕುಂತಲ್ಲಿಗೆ ಅಯ್ಯೋ ಈ ಕಡೆ ಇತ್ತು ಇಲ್ಲಿ. ಇಲ್ಲಿ ನೋಡ್ರಿ ಹೆಂಗ್ ಮಾಡಿದ ನೋಡ್ರಿ ಈಗ. ಈಗ ಕೊಟ್ಟಿದ್ನಿ ಅಲ್ಲ, ಹಿಂಗಿದ್ದಿತ್ತು ನೋಡ್ರಿ ಇದಗ, ಹಿಂಗೆ ಮಾಡಿಕೊಟ್ಟ ನೋಡ್ರಿ. ಒಂದ್ ಹಂಗು ಒಂದ್ ಹಿಂಗು, ಒಂದಕ್ಕೆ ನ್ಯಾಯ ಇನ್ನೊಂದಕ್ಕೆ ಅನ್ಯಾಯ. ಇದಕ್ಕೆ ಕಡ್ಡಿ ಮಾಡಿ ಮತ್ತೆ ಸಿಕ್ಕಬೇಕು ಕಡಗ ನೋಡ್ರಿ ಶೇಂಗಾಗಳೀಗ
ಅಲ್ಲ ಅಮ್ಮಾರಿ ಒಂದ್ ಐವತ್ತು ಅರವತ್ತು ರೂಪಾಯಿ ಕೊಡ್ತಾರ, ಅವ್ನು ಸ್ವಲ್ಪ ಸಾಕ್ತಾರ. ಹಿಂಗ್ ಮಾಡಿದ್ರೆ ಅದಕ್ಕೆ ಬಂತು.
ಎಲ್ಲ ಶೇಂಗಾ ಮಾರಕಂತಾರ ನೋಡ್ರಿ. ಈಗ ಹಬ್ಬ ಸೀಸನ್ ಶೇಂಗದ, ಅದಕ್ಕೆ ಶೇಂಗಾ ಜಾಸ್ತಿ ಬಿತ್ತಾರ ನಿಜ. ಇಲ್ಲಿ ನೋಡ್ರಿ ಆಟೋ ಗುಡ್ ಗುಡ್ ತಂದು ಹೊಂಟಾರ ನೋಡ್ರಿ ಈಗ ಶೇಂಗಾ. ಇಲ್ಲಿ ಹಾಕ್ಯಾರ ನೋಡ್ರಿ ಬೋರ್ಡ್. ಫುಲ್ ರೂಪಾಯಿ ಗಿರಾಕಿ ನೋಡ್ರಿ ಇಲ್ಲಿ ದುಕಾನ್ದಾಗ. ಈ ದುಕಾನ್ದಾಗ ಫುಲ್ಲು ಗಿರಾಕಿ ಅವ ನೋಡ್ರಿ. ಆಗ್ಲಿಂದ ಐತಗ ಇಲ್ಲಿಂದ ಇಲ್ಲಿ ತಕ ರೋಡಿಗೆ ಕುಂತಾರ ಹೊರಗ್ ಸೈಡ್ ತಕ. ಅಬ್ಬಬ್ಬ ಮಸ್ತ್ ಲಾಭ ಅದ್ ನೋಡಿ ಇವ್ರಿಗಂತ್ರ ಈ ಕಡಗ ಮಾಡೋರಿಗೆ. ನೋಡ್ರಿ ಇದು ಜಾಯಿಂಟ್ ಮಾಡಿಸಿ ಅಲ್ಲಕ್ ಬಂದೀನಿ ನೋಡ್ರಿ, ಸ್ವಲ್ಪ ಖರಾಬ್ ಆಗ್ಯದ ಇದು. ಬೋಲೆ ಫೋನ್ ಕರೈತಿ.
देखो जो एक घंटे के बाद नमाज।
ಇಲ್ಲ ನೋಡ್ರಿ ಮ್ಯಾಗ ಹೆಂಗ್ ಬಿಚ್ಚಲತ್ತಾರಗ ಶ್ರೀ ಕೃಷ್ಣ ಶಿವಾಜಿ ಮಹಾರಾಜ್ದು ಎಲ್ಲ ಕಟೌಟ್ ಬಿಚ್ಚಲತ್ತಾರ ನೋಡ್ರಿ ಹಿಂದಲು. ಯಾಕಂದ್ರೆ ಆಯ್ತು ಮುಗೀತಲ್ಲ ಇದು ದೇವಿ ಕೂಡ್ಸಿದ್ರಲ್ಲಿ ಆಯ್ತು ತೆಗೆದ್ರ ದೇವಿಗೆ, ಅದ್ರ ಸಲುವಾಗಿ ಕಟೌಟ್ ಬಿಚ್ಚಲತ್ತಾರ. ಬರ್ರಿ ಮನೆಗೆ ಹೊಂಟಿವಿ ನೋಡ್ರಿ, ಊಟಕ್ಕೆ ಹೊಂಟೀನಿ ಈಗ. ಟೈಮ್ ಎರಡು ಮೇಲೆ ಆಯ್ತು. ಗಿರಾಕಿ ಇಲ್ಲ ನೋಡ್ರಿ, ಬಜಾರ್ ಖಾಲಿ ಖಾಲಿ ಅದ. ಯಾಕಂದ್ರ ಈಗ ಹಬ್ಬ ಮುಗೀತಲ್ಲ, ಈಗ ಕರಿ ಪಿರಿ ಮಾಡ್ತಾರೆ ಈಗ ಅಮಾಸೆ ಗಿಮಾಸೆ ಯಾವಲ್ಲ. ಈಗ ಸ್ವಲ್ಪ ಬಜಾರ್ ತಣ್ಣಗಿರ್ತದೆ ಈಗ. ನೋಡ್ರಿ ಎಷ್ಟು ಉದ್ದಕ್ಕೆ ಅದ ಇದಾಗ ಹೋಯ್ತು. ಇದು ಪೈಪ್ ನೋಡ್ರಿ ಎಷ್ಟು ಉದ್ದದ. ಅಯ್ಯಯ್ಯೋ ಹೊಳಸ್ಬೇಕು ಅಂತಿಲ್ಲ ಹೊಳಸ್. ಇವಾಗ ಕಾಂತಾರ ಪಿಕ್ಚರ್ ಹೋಗ್ಬೇಕು ನೋಡ್ಬೇಕು, ಸಿನಿಮಾ ಟಾಕೀಸ್ದಾಗೆ ನೋಡ್ಬೇಕು ನಾವು. ಏನು ಇಲ್ಲೊಂದು ನಿಂದಿರ್ಸ್ಯಾರದ, ಯವ್ವ ಗುದ್ದಿದ್ರ ಹಂಗೆ ಅದಲ್ಲ. ಸಿನಿಮಾ ಟಾಕೀಸ್ದಾಗೆ ನೋಡ್ಬೇಕು ನನ್ನ. ಹಾ ರುಕೋ ಭಯ್ಯಾಜಿ ರುಕೋ. ನಳ ಬಂದವ ಪವಿ ನೀರು ತುಂಬಲತ್ತಿರ್ತಾವ ನೋಡ್ರಿ, ತೋರಿಸ್ತೀನಿ. ಒನ್ ಟೂ ತ್ರೀ ಟಂಟಡ ಅನ್ಗ. ಇಲ್ಲ ನೋಡ್ರಿ ಈಗ, ಇಲ್ಲ ನೋಡ್ರಿ ಈಗ. ಹ್ಮ್ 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 ಹಾ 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 ಎಷ್ಟು ಗರಂ ಆದ್ ನೋಡ್ರಿ ಈಗ. ಯವ್ವಾ, ಎಲ್ಲೇನು ಗವ್ಯಾಗ ಬಂದಂಗ ಐತ್. ನಾ ಅಡಿವ್ಯಾಗ ಉಂಬ್ರ ಹಿಡಿತದ ನೋಡ್ರಿ ಅದ್ರಂಗ. ಯಾಕಂದ್ರ ಪೂರಾ ಟೀನ್ ಅದಲ್ಲ. ಇಲ್ಲಿ ನೋಡ್ರಿ ಈಗ, ಇಲ್ಲಿ ಟೀನ್ ನೋಡ್ರಿ, ಇಲ್ಲಿ ಬಿಸಿಲು ನೋಡ್ರಿ ಈಗ. ಬಿಸಿಲು ಈ ಟೀನು ಫುಲ್ಲು ಗರಂ ಬರ್ತದ ಮಧ್ಯಾಹ್ನಕ್ಕಂತರ. ರಾತ್ರಿ ಸ್ವಲ್ಪ ಫ್ಯಾನ್ ಹಚ್ತೀವಿ, ಗೊತ್ತಾಗಲ್ಲ. ಈ ಫ್ಯಾನ್ ಹಚ್ಚ್ರೆ ಬಿ ಫ್ಯಾನ್ ಫ್ಯಾನಿನ ಗಾಳಿ ಬಿ ಗರಂ ಬರ್ತದ ಈಗಂತ್ರ. ಇಲ್ಲಿ ಪ್ಲಗ್ ಖರಾಬ್ ಆಗ್ಯದ ನೋಡ್ರಿ, ಏನು ಮಾಡೋದು? ಹುಗ್ಗ ಚಾಲು ಆಗಿಲ್ಲ ಮುಂಜಾನೆ ಹಾಕಿನ. ಚಲೋ ಅಂದ್ರೆ ಚಲೋ ಅದ. ಹ್ಞೂ ಹಾಂ, ಫ್ಯಾನ್ ಬಿ ಚಾಲು ಆಗಲ್ಲ. ಈಗ ಊಟ ಮಾಡಬೇಕು, ಹೆಂಗೆ ಮಾಡಬೇಕು ಕುದಿಯಾಗು ನೋಡ್ರಿ. ಊಟ ಮಾಡಿದೆ ಈಗ. ಬರ್ರಿ ದುಕಾನ್ಗೆ ಹೋಗಂಬರ್ರಿ. ನಮ್ಮ ಅವ್ವ ಅಲ್ಲಿ ಎಣಕ್ಕೆ ಹೋಗ್ಯಾಳ ಅಂತ ನೋಡ್ರಿ. ಈಗ ಫೋನ್ ಹಚ್ಚಿದೆ ನೋಡ್ರಿ. ಅಪ್ಪ ಈಗ ಮಾಡಕಂತ ಆ ಟಿಕ್ಕ ಕಳ್ದದ ನೋಡ್ರಿ ಅಚ್ಚಿಗ ಶಿವಾಜಿದ. ಹೋಗ್ಬೇಕು ಮುಂಚೆ ಅದಿದ್ರೆ ಚಲೋ ಕರೆಕ್ಟ್. ನನಗೆ ಅದೇ ಪಸಂದ್ ಅದ. ಹೆಂಗೆ ಮಾಡ್ಬೇಕು ಈಗ? ಸಿಗಲ್ಲ ಈಗ ಇಲ್ಲಿ ಎಲ್ಲಿ. ನಮ್ಮ ರಾಜ ಕೇಳಿದೆ ನಮ್ಮ ದೋಸ್ತಿಗೆ, ಆದರೆ ಇಲ್ಲ ಅಂತ ಅಂದ ಅವನ ಬಳಿ. ಬೇರೆ ಕಡೆ ಶಿರಡಿ ಅಂತಲೇ ಸಿಗ್ತದೆ. ಈಗ ಹೆಂಗೆ ಮಾಡೋದು? ಭಾಳ ಮುಷ್ಕಿಲ್ ಆಗ್ತದೆ ಆಚೆ. ಪವಿ ಪವಿ ಇದು ಆಚೆಗೆ ಅವತ್ತು ಸಾಫ್ ಮಾಡಿವಲ್ಲ, ಎಲ್ಲಿ ಕಟ್ಟಿ ಅವತ್ತಿನ ಕಸ ಎಲ್ಲಿ ಕಟ್ಟಿವಿ ನೋಡಮ್ಮ. ಆತ ಸಣ್ಣ ಹ್ಞೂ ಹ್ಞೂ ಅದು ಕಾ ಅದು ಹೋಗಿ ಹೋಗಿ ಎಲ್ಲ ಎಷ್ಟು ಮೂರು ನಾಲ್ಕಿದ್ದು ಎಲ್ಲ ಹೋಗಿಬಿಟ್ಟು ಎಲ್ಲ ಕಸ್ದಾಗ ಹೋಗ್ಯಾವ. ಅವತ್ತು ಎಲ್ಲೋ ಕಟ್ಟಿವ ಸಂಡೇ ದಿನ?
ನೋಡಿಲ್ಲಪ್ಪ ಅದ್ರ.
ಹಾಂ, ಅದೆಲ್ಲ ಕಸ ಎಲ್ಲೋ ಕಟ್ಟಿವಿ, ಮನೆ ಕಸ.
ಈ ಕಡೆಯಿಂದ ಕೊಟ್ಟು.
ಈ ಕಡೆ
ಹ್ಮ್.
ಎಲ್ಲಷ್ಟು ಮನೆ ಜಿ ಡಿ ಎಸ್ ಮಾಡಿದ್ವಲ್ಲ, ಅದ್ರಾಗ ಹೋಗ್ಯದ.
ಮತ್ತೆ ಅದೇ.
ಇದ್ರಾಗ ಇದ್ರಾಗ ಎಲ್ಲಿ ಸಿಗ್ತದ ಅದು ನೋಡ್ರಿ, ಇದ್ರಾಗ ಸಿಗ್ತದ.
ಹ್ಮ್.
ಸುತ್ತ ಮತ್ತೆ ಬಂದ್ರೆ ಭೀ ಹುಡ್ಕಕ್ಕಾಗಲ್ಲ ಕಂಟೆ. ಅದಿರೋದಕ್ಕೆ ಇಷ್ಟ ಅದು ಒಂದು ಉಗುರ ಉಗುರಿನಷ್ಟು ಇಲ್ಲ. ಗಾಡಿ ನಿಂತದ ನೋಡ್ರಿ ಈಗ ಅದಕ್ಕೆ. ಅಲ್ಲಿ ನೋಡ್ರಿ ಪೂರ ರಾಡಿ ರಾಡಿಗ ಕಾರ್ ಹೋಗಿ ಕಾರ್ ರೆಡಿ ಮಾಡ್ಕೊಂಡ್ ತಗಮ್ಮ ನಾವೇ.
ಹ್ಮ್, ರೊಕ್ಕ ಇಲ್ಲ.
ಯಾಕಂದ ಹೋಗಮ್ಮ ಗಾ ಈ ಗಾಡಿ ಕಟ್ಟಮ್ಮ ಸರ್ಕೊಳ್ಳಿ ಅಂತ.
ಹೋಗಪ್ಪ ತಾಯಿ ಕಾಕ.
ಬರ್ರಿ ಹೋಗಮ್ಮ, ಬರ್ರಿ ಬರ್ರಿ. ನೋಡ್ರಿ ಬಜಾರ್ದಾಗ ಬಂದಿನ ಪಬ್ಲಿಕ್ ನೋಡ್ರಿ ಈಗ ಕಡಿಮೆ ಆಗೈತೆ ಈಗ ಎಲ್ಲ. ಈಗ ಮುಗೀತಲ್ಲ ಸಂತಿ ದಸರಾ ಹಬ್ಬದ, ಅದಕ್ಕೆ ಸಲ ಈಗ ಎಲ್ಲ ತೆಗ್ದಾರ ನೋಡ್ರಿ. ಈಗ ಭಾಳ ಸಸಿ ಅದು ಇಟ್ಟಿದ್ದೀವಲ್ಲ ಅವತ್ತು, ಎಲ್ಲ ಖಾಲಿ ಖಾಲಿ ಪೂರ. ಇಲ್ಲ ನೋಡ್ರಿ ಈಗ ನಾವ್ ಅಲ್ಲೇ ಕುಂತಿದ್ದೀವಿ ನೋಡ್ರಿ. ಇದೆಲ್ಲ ಸುತ್ತ ಇತ್ತು, ಎಲ್ಲ ತೆಗೆದ.
ಯಾರನ್ನೆಷ್ಟು ಹೊಡಿತಲ್ಲ ಮರ ನೀನು ಮುಂದೆ ಯಾರಿಲ್ಲ ಹಂಗೆ. ಅಲ್ಲಿ ಹುಡುಗ ಅಲ್ಲಿ ಹುಡುಗ ದಿಮಾಕ ತಂತಾರ ನೋಡ್ರಿ ಈಗ ಹುಡುಗರು. ಈಕಿನ ಮಕ್ಳಿಗೆ ತಂದಾಳ ನೋಡ್ರಿ ಪಾಪ. ಎಷ್ಟು ಜೋಡು, ನೂರು ರೂಪಾಯಿಗೆ ಒಂದು ಏನು ಯೂಸ್ಗನ ಅಂತ ನೋಡ್ರಿ. ಗುಟ್ಕ ಹೆಂಗ ಉಗುಳ್ತಾನ, ಬರೇ ಗುಟ್ಕ ಜಗ್ಗೆ ತಿಂತ ನೋಡ್ರಿ ನಮ್ಮ ಮಾಲಕ್, ಬಾಜು ಮಾಲಕ್. ನೋಡ್ರಿ ಆತನ ಕೂಡ ಮಜಾಕ್ ಮಾಡಕ್ ಕುಂತ ನೋಡ್ರಿ ಈಗ. ಗುಟ್ಕ ನೋಡ್ರಿ, ಅವ್ರ ಮಾಮಗ್ ಗೊತ್ತಿಲ್ಲ ಗುಟ್ಕ ತಿನ್ನೋದು, ಅಂಜಿ ಅಂಜಿ ತಿಂತಾನ. ಅತ್ತು ಗೊತ್ತಿಲ್ಲ ಮಾಮ, ಈ ನಮ್ಮ ಮಾಲಕ ಗೊತ್ತಿಲ್ಲ ಆತು ಗುಟ್ಕ ತಿನ್ನೋದು. ಆಕಿ ನೋಡ್ರಿ ಏನ್ ಮಾಡಕ್ ಕುಂತಾಳ, ಹುಚ್ಚು ಹುಚ್ಚು ಮಾಡ್ತಾಳ ಪಾಪ ತಾಯಿ. ಅಲ್ಲಿ ಕಟ್ಟಿಗೆ ಹಿಡ್ಕೊಂಡಾಳ, ಪಟ್ಟಿ ತಕೊಂಡಾಗ ನೋಡ್ರಿ. ಎಲ್ಲಿ ನೋಡ್ರಿ, ಎಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅರೇ ಅಲ್ಲಿ ನೋಡ್ರಿ, ಏನಾಗ್ಯದ ಗೊತ್ತಾಗಲ್ಲ ನನಗೆ. ಚಲೋನೇ ಕಾಣ್ತಾಳ ಹಂಗೆ ನೋಡಕ್. ನೋಡ್ರಿ ಒಬ್ಬೊಬ್ಬಕಿನೇ ಮಾತಾಡಕಂತಾಳ, ಒಬ್ಬೊಬ್ಬಕಿನೇ ಒದರ್ಲತ್ತ ಈಗಿನವ್ರು ನೋಡ್ರಿ. ಅಷ್ಟು ದೂರ ಇದ್ದವ್ರು ಅಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ. ಏನೋ ಮಾನಸಿಕ ಇರ್ತದ ಪಾಪ. ಯಾರನ್ನ ಮೋಸ ಮಾಡಿರ್ತಾರ ಮನೆಯವರು, ಏನನ್ ಜಾಗ ತೊಗೊಂಡಿರ್ತಾರ, ಕಸ್ಕೊಂಡಿರ್ತಾರ, ಮಾಟ ಮಂತ್ರ ಮಾಡ್ಸಿ ಹಾಕಿರ್ತಾರ ಜಾಗ ಅವ್ರ ಹೆಸರು ಮಾಡ್ಕೊಂಡು. ಅದ್ರ ಸಲುವಾಗಿ ಹಿಂಗ್ ಬೀದಿಗೆ ಬಿದ್ದು ಅದೇ ಯೋಚನೆಗ ಪೂರ ಮೆಂಟಲ್ ತಲೆ ಕೆಟ್ಟಿರ್ತದ. ಹಿಂಗ್ ಮಾಡಿದಾರಲ್ಲ ಅಂತಂದು ಆಯ್ತು ಅದೇ ಗುಂಗಿನಾಗ ಇದ್ದು ಬಿಡ್ತಾರ. ನಮ್ಮ ಮಾಲಕ್ ಮನೆಗೆ ಹೋಗ್ಯಾನ. ಇಲ್ಲಿ ನೋಡ್ರಿ ಈಗ ಶಿವಾಜಿ, ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ್. ನೋಡ್ರಿ ರಾತ್ರಿ ಆಗ್ಯದಾಗ. ನೋಡ್ರಿ ಈಗ ಈತನ ಬಲ್ಲಿ ಪವರ್ ಬ್ಯಾಂಕ್ ಅದ. ನೋಡ್ರಿ ಈಗ ಈತನ ಬಲ್ಲಿ ಪವರ್ ಬ್ಯಾಂಕ್ ಅದ. ಹಣ ಸ್ವಲ್ಪ ಕೊಡೋಣ, ನಾಳೆಗೆ ಪಿಕ್ಚರ್ ಕೊಂತೀನಿ, ಸ್ವಲ್ಪ ಬ್ಲಾಗ್ ಮಾಡ್ಬೇಕಲ್ಲ ನಾಳೆಗೆ ಪಿಕ್ಚರ್ ಕೊಂತೀನಿ, ಕೊಡೋಣ ಸ್ವಲ್ಪ ಅಂತಂದ್ರೆ ಭೀ. ಮತ್ತೆ ಈಗ ಚಾರ್ಜ್ ಐಫೋನ್ದಾಗ ಜಲ್ದಿ ಖಾಲಿ ಆಗ್ತದೆ. ಇಲ್ಲಿ ಯಾವ್ದು ಹಂಗೆ ಅಂದ್ರೆ ಭೀ ಕೊಡೋಲ್ಲ. ಏ ನಾ ಯಾಕೆ ಕೊಡಲಿ, ನಾ ಯಾಕೆ ಕೊಡಲಿ ಅಂತ ನಾವು ಅಂದ್ರೆ ಮತ್ತೆ ಈಗ ಅಲ್ಲಿ ಅದು ಚಾರ್ಜರ್ ಅದ ನೋಡ್ರಿ ಇಲ್ಲಿಗ ಐಫೋನ್ದು ಅಲ್ಲಿ ಅದಲ್ರಿ ಈಗ ಚಾರ್ಜರ್. ಆತನ ಬಲ್ಲಿತ ಐಫೋನ್ ಅದ ಅಂದ್ರೆ ನಂದು ಚಾರ್ಜರ್ ಖರಾಬ್ ಆತು ಸ್ವಲ್ಪ, ಜಲ್ದಿ ಆಗಲ್ಲ. ಅದು ಟೈಟ್ ಇಡಬೇಕು, ಹಂಗಾದ ಹಂಗಾದ್ರ ಚಾರ್ಜಿಂಗ್ ಆಗ್ತದೆ. ಈಗ ಅಲ್ಲಿ ಚಾರ್ಜ್ ಇಟ್ಟಲ್ಲಕ್ಕೆ ಹೋಗ್ತೀನಲ್ರಿ, ಈಗ ಇಲ್ಲಿ ಚಾರ್ಜ್ ಇಟ್ಕಕ್ಕೆ ಹೋಗ್ತೀನಲ್ಲ, ಹಿಂಗೆ ಸಿಟ್ಟಲ್ಲಿ ನಿಂತು ನೋಡ್ದೆ ನೀವು ಹೋಗೋ ಮುಂದಾಗ ಆಗ ಚಾರ್ಜರ್ ತಗೊಂಡ್ನಿ ಅಂದ್ರೆ ಹಿಂಗೆ ಮಾಡ್ತಾನೆ. ಅದು ಹಂಗೆ ಚಾರ್ಜರ್ ಈಗ ಅಲ್ಲಿ ಬಟನ್ ನೋಡ್ರಿ, ಈಗ ಬಟನ್ ಚಾಲೆ ಆದ ನೋಡ್ರಿ. ಈಗ ಅದು ವೇಸ್ಟ್ ಆಗ್ಲತ್ತದ ಕರೆಂಟ್, ಅದು ಚಾಲೆ ಅದ ವೈರ್. ಈಗ ಏನಾಗಲ್ಲ, ಈಗ ಚಾರ್ಜ್ ಇಡ್ತೀನಲ್ಲ ಅವಾಗ ಸಿಟಿಗೆ ಇರ್ತದೆ ನೋಡ್ರಿ. ಇದು ಎದಕ್ಕೆ ಹೇಳಕೊಂತೀನಿ ಅಂದ್ರೆ, ಈಗ ಮೊಬೈಲ್ ಬಿ ಈಗ ಬ್ಲಾಗ್ ಬಿಡುತ್ನಲ್ಲ, ಈಗ ಅಲ್ಲಿ ಆತ ಚಲೋ ಅಂದ್ಬಿಡು ನಮ್ಮ ಅರ್ಗಪ್ಪಣ್ಣ ಅಂತ ಹೇಳ್ತೀವಲ್ಲ. ಈಗ ಅಲ್ಲಿಗೆ ಹೋದ್ರೆ ಆತ ಎಷ್ಟು ಆತನ ಮೊಬೈಲ್ ಕನೆಕ್ಟ್ ಮಾಡಲಿ, ಎಲ್ಲಿಂದ ಕನೆಕ್ಟ್ ಮಾಡಲಿ, ಒಟ್ಟು ಏನು ಅನ್ನೋದೇ ಇಲ್ಲ, ಫೋನೇ ಕೊಟ್ಬಿಡ್ತಾನೆ. ಈಗ ಸ್ವಲ್ಪ ಈಗ ಬ್ಲಾಗ್ ಅರ್ಧ ಆಗಿರ್ತದೆ, ಹಂಗೆ ತೊಗೊಂಬಂದಿರ್ತೀವಿ. ಇನ್ನೂ ಒಂದು ಸ್ವಲ್ಪ ಇರ್ತದೆ, ಇನ್ನೂ ಒಂದು ಇಪ್ಪತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಇದ್ರೆ ಭೀ ಸ್ವಲ್ಪ ಚಾಲು ಮಾಡ ಅಂತ ಹೇಳ್ತೀನಲ್ಲ. ಈಗ ಚಾಲು ಮಾಡಂದ್ರೆ ಒಟ್ಟ ಚಾಲೆ ಮಾಡಲ್ಲ, ಸಿಟ್ಟು ಬರ್ತದೆ ನಾ ಹೇಳೋನು. ಈಗ ಈಗ ಫೈವ್ ಜಿ ಆದ್ರಿ, ಈಗ ಫೈವ್ ಜಿ ಐಫೋನ್ ಅದಾವ್ರಿ. ಈಗ ನಂದು ಫೋರ್ ಜಿ ಅದ. ಈಗ ಚಾಲು ಮಾಡಿದ್ರೆ ಏನಾಗ್ತದೆ ನೀವೇ ಹೇಳ್ರಿ? ಫ್ರೀದಾಗ ಫ್ರೀದಾಗ ಆದಿಲ್ಲ ಅದು ನೆಟ್ ನೆಟ್ ರೊಕ್ಕ ಕೊಟ್ಟಂತ್ರ ಆಗ್ತಿಲ್ಲ. ಈಗ ಈಗ ವೀಡಿಯೋ ಮಾಡ್ಲತ್ತೀವಿ, ಏನೋ ಮಾಡ್ತೀವಿ ಅಂದ್ರೆ ಸ್ವಲ್ಪ ಖುಷಿ ಸಪೋರ್ಟ್ ಮಾಡ್ತಾರೆ ಯಾರನ್ನ. ಅದು ಬಿಟ್ಟು ಸ್ವಲ್ಪ ವೈಫೈ ಚಾಲು ಮಾಡಂದ್ರೆ ಸಿಟ್ಟಿಗೆ ಇರೋದು, ಸಿಟ್ಟು ಮಾಡಿದೆ ಬರೀ ಐದೇ ನಿಮಿಷ ಚಾಲು ಮಾಡ್ತೀನಿ ನೋಡು, ಐದು ನಿಮಿಷ ಜಾಸ್ತಿ ಆಯ್ತಂದ್ರೆ ವೈಫೈ ಬಂದ್ ಮಾಡ್ತೀನಿ ನೋಡು ಅಂತ ಹೇಳ್ತಾನೆ. ಈಗ ನಾನು ಎದಕ್ಕೆ ಸುಮ್ಮನೆ ಇರ್ತೀನಿ ಅಂದ್ರೆ, ಈಗ ನಮ್ಮಲ್ಲಿ ಫೋರ್ ಜಿ ಫೋನ್ ಅದ. ಈಗ ಹೆಂಗನ ಮಾಡಿ ಕೆಲಸ ನಂದು ನಾ ಮಾಡ್ಕೋಬೇಕು. ಈಗ ಬ್ಲಾಗ್ ಅಂತ ದಿನ ಬಿಡಲೇಬೇಕು. ಈಗ ಅಡ್ಜಸ್ಟ್ ಎಷ್ಟು ತಾಳ್ತೀನಿ ಅಂದ್ರೆ ನನಗೆ ನನಗೆ ಗೊತ್ತದ ಅದು. ಈಗ ಚಾರ್ಜ್ ಇಡೋಕು, ಈ ಕಡೆ ಬಂದು ಕೂಡೋಕು. ಆ ಕಡೆ ನಮ್ಮ ಮಾಲಕ್ ಚಲೋ, ನಮ್ಮ ಮಾಲಕ್ ಏನು ಅನ್ನಲ್ಲ. ಅಂದ್ರೆ ಆತನ ಬ ಆತನ ಬಳಿ ನಾ ಕೇಳಲ್ಲ. ಮೇನ್ ಏನಂದ್ರೆ ಚಲೋ ಇರೋರ ಬಳಿ ನಾ ಕೇಳಲ್ಲ. ಮೇನ್ ಅದು ಪಾಯಿಂಟ್ ಅದು. ಅವ್ರು ಕೊಡ್ತಾರ, ಅವ್ರು ಬರ್ತಾರ ಅಂತಾರಲ್ಲ, ಅವ್ರ ಬಳಿ ಸನಿಕಿರಲ್ಲ ನಾ. ಅದು ಹೆಂಗಾದೇನು ಗೊತ್ತಿಲ್ಲ. ಈಗ ಭೀ ಕೇಳಿದೆ, ಸಿಟ್ಟು ಬಂತು ನಮ್ಗೆ. ಸಿಟ್ಟು ಬರೋಕೇನ ಮನ್ಸಿಗೆ ಒಂಥರ ಆಯಿತು, ಇದೇನಪ್ಪ ಒಂದು ಸ್ವಲ್ಪ ಪವರ್ ಬ್ಯಾಂಕು ಹಂಗೆ ಮಧ್ಯಾಹ್ನಕ್ಕೆ ಬರ್ತೀನಿ ಅಂದೀನಿ ಪಿಕ್ಚರ್ಗೆ ಹೋಗಿ ಬ್ಲಾಗ್ ಮಾಡೋದು ಸ್ವಲ್ಪ ಕೊಡ್ತೀನಿ ಅಂದ್ರೆ ಭೀ ಕೊಡಲಿಲ್ಲಲ್ಲ. ಇಲ್ಲೇ ಇರ್ತೀವಿ, ವೀಡಿಯೋ ನೋಡ್ತಾರೆ, ಅದು ನೋಡ್ತಾರೆ ಅಂದ್ರೆ ಭೀ ಹೆಂಗೆ ಕಚಿ ಖಜೀಲ್ ಮಾಡ್ತಾನೆ ಮಾಡ್ತಾರೆ ನೋಡ್ರಿ ನನ್ನ. ಸ್ವಲ್ಪ ವೈಫೈ ಕನೆಕ್ಟ್ ಮಾಡ್ಕೇಕು, ಚಾರ್ಜ್ ಇಡೋಕು. ಈಗ ಚಹಾ ಭೀ ಕುಡಿಯೋದು ಬಿಡ್ಬೇಕು ಈ ಕಡೆ, ಯಾಕಂದ್ರೆ ಇಲ್ಲಿ ಚಹಾ ಕುಡಿತೀನಲ್ಲ, ಈ ಕಡೆ ಕುಡಿತೀನಿ. ಈಗ ಮತ್ತೆ ನಾಳೆ ಒಂದಿನ ಅನ ಅನತ್ ನಾನು ಇಲ್ಲಿ ನೋಡ್ರಿ, ಈಗ ಚಹಾ ಕುಡಿಯೋ ಸಲ ಏ ಎಲ್ಲ ಚಾ ಈಗ ಚಾ ಮೂರು ನಾಲ್ಕು ಟೈಮ್ ಕುಡಿತೀನಿ ಈ ಕಡೆ. ಆ ಕಡೆ ನಮ್ಮ ಮಾಲಕ್ ಕಡೆ ಕುಡಿಯಲ್ಲ ನಾ. ಯಾಕೆ ಅವಾಗ ಏನ್ಯಲ್ಲ ಚಲೋ ಇದ್ದವ್ರ ಕಡೆ ಕುಡಿಯಲ್ಲ ಅಂತ. ಈಗ ಮತ್ತೆ ಅದಕ್ಕೆ ಭೀ ಏನನ ಅಂದ್ರೆ ಅಂದ್ರೆ ನಾಳೆ ದಿನ ಮಾತು ಬರಬಾರ್ದು. ಈಗ ಚಾ ಈ ಕಡೆ ಚಾ ಕುಡಿತಿಯಲ್ಲ ಇಷ್ಟು ರೊಕ್ಕ ಕೊಡ ಅಂತಂದ್ರೆ ಅಂದ್ರೆ ಮಜಾಕ್ ಮಜಾಕ್ದಾಗ ಅಂದ್ರೆ ಭೀ ಅದು ಸತ್ಯ ಇರ್ತದೆ. ಅದಕ್ಕೆ ಈಗ ನಾಳೆಲಿಂತ ಚಾ ಭೀ ಕುಡಿಬಾರ್ದು ಈ ಕಡೆ. ಈಗ ಅದೇ ಐಡಿಯಾ ಮಾಡೀನಿ. ಈಗ ಏನಿದ್ರು ಭೀ ಸ್ವಂತ ಇರ್ಬೇಕು ನೋಡ್ರಿ. ಹಿಂಗೆ ಬೇರೆಯವ್ರ ಭರವಸೆ ಮ್ಯಾಗ ಅವ್ರು ಕೊಡ್ತಾರ, ಅವರು ವೈಫೈ ಕನೆಕ್ಟ್ ಮಾಡ್ತಾರ, ಅವ್ರು ಚಾರ್ಜರ್ ಕೊಡ್ತಾರ, ಅವ್ರು ಚಾ ಕುಡಿಸ್ತಾರ, ಬೇರೆಯವ್ರ ಭರವಸೆ ಮ್ಯಾಗ ಬದುಕಿದೀವಿ ಅಂದ್ರೆ ಈಗ ನನ್ನ ಪರಿಸ್ಥಿತಿ ಹೆಂಗದ ಗೊತ್ತದಲ್ಲ ಇದು. ಈಗ ವೈಫೈ ಬೇಕಂದ್ರೆ ಈಗ ಅವ್ರಿವ್ರಿಗೆ ಯಪ್ಪ ಅಣ್ಣ ಅನ್ಲೇಬೇಕು ಈಗ ನಮ್ಮ ಕೆಲಸ ಆಗ್ಬೇಕಂದ್ರೆ.
ಈಗ ಟೈಮ್ ಎಲ್ಲ ಟೈಮ್ ಇದು ಒಂದೇ ಇರಲ್ಲ, ಈಗ ಬರ್ತದೆ ನಮಗೆ ಬಿ ಟೈಮ್ ಬರ್ತದೆ ಒಂದಿನ. ಅಲ್ಲಿ ತನಕ ವೇಟ್ ಮಾಡ್ಬೇಕು. ಏನಂತಾರೆ ದೊಡ್ಡವರು ಅಂತಾರಲ್ಲ, ಏನಾಗ್ತದ ಒಳ್ಳೇದಕ್ಕೆ ಆಗ್ತದ ಅಂತ ಹೇಳ್ತಾರೆ. ಬಜಾರ್ದಾಗ ನಮ್ಮ ದುಕಾನ್ ಕಡೆ ಪಬ್ಲಿಕ್ ಇರಲ್ಲ ನೋಡ್ರಿ ಈಗ, ಇದ್ರಂಗ ಎಲ್ಲ ಬಂದಾಗಿರ್ತದೆ. ಅಣ್ಣ ಬ ಆ ಕಡೆ ಯಾಕಂದ್ರೆ ಬಂಗಾರ ಅದಲ್ಲ, ಬಂಗಾರ ಯಾರು ತಗೊಂತಾರೆ ಈಗ ಅಷ್ಟು ಒಂದು ಲಕ್ಷ ಎಷ್ಟಾಗ್ಯದ ರೇಟ್, ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಟ್ಟು. ಅದಕ್ಕೆ ಮ್ಯಾಗ ಇರಲ್ಲ, ಆ ಕಡೆ ಇರ್ತಾರೆ ಗಂಜಿ ರೋಡಿಗೆ ಹತ್ತು ಇಪ್ಪತ್ತು ರೂಪಾಯಿ ಸಾಮಾನು. ಇಲ್ಲಿ ನೋಡ್ರಿ ಲೈಟಿಂಗ್ ಹೆಂಗೆ ಹಾಕ್ಯಾರ, ಅಬ್ಬೋ ಒಳಗೆ ನೋಡ್ರಿ ಎ ಸಿ ಗೀಸಿ ಕೊಡ್ಸ್ಯಾರ ಎಲ್ಲ. ಏನು ಮಾಡ್ಲತ್ತಾರ ಗೊತ್ತಾಗಲ್ಲ. ಇದು ಹೊಗೆ ಮಾಡಿಟ್ಟಾರ ಪೂರ ಧೂಳು. ಮನೆಗೆ ಹೊಂಟೆ ನೋಡ್ರಿ ಈಗ, ದುಕಾನ್ ಬಂದ್ ಮಾಡಿದೀವಿ. ಇವತ್ತು ಭಾಳ ಇದಾಗಿ ಬಿಟ್ಟಿತ್ತು ನಾನು, ಯಾಕೆ ಮೂಡೆಲ್ಲ ಆಫ್ ಆಯ್ತು ಇವತ್ತು ಸಂಜೆ ಹೊತ್ಲಿಂದ. ಎಲ್ರಿಗೂ ಶುಭರಾತ್ರಿ. ಮತ್ತು ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ರಿ ಈಗ ಟ್ಯಾನಲ್ಲಿ ಇಟ್ಟಿನ ಶಟ್, ಯಾಕಂದ್ರೆ ಈ ಪ್ಲಗ್ ಖರಾಬ್ ಆಗ್ಯದ ನೋಡಿ. ಒಂದು ಆರ್ಡ್ರ್ ಮಾಡೀನಿ, ಅದಿನ್ನ ಹತ್ತು ತಾರೀಕಿಗೆ ಬರ್ತದೆ, ಇವತ್ತು ಮೂರು ತಾರೀಕೆ ಅದು. ನಮ್ಮ ಭಾಳ ಚಾರ್ಜ್ ಇಡೋಕ್ಕಾದ್ರೆ ಹೆಂಗೆ ಮಾಡ್ಬೇಕು, ಅಯ್ಯೋ ಭಾಳ ಮುಷ್ಕಿಲ್ ಐತಪ್ಪ, ಖರಾಬ್ ಆಗ್ಯದ. ಇಡ್ಡಿಂತ ಎಲ್ಲಿ ಎಡಿಟ್ ಹೆಂಗೆ ಮಾಡಲಿ ವಿಡಿಯೋ, ಇಲ್ಲಿ ಕುಂತು ಕುದಿಯಾಗ ಪೂರ ಕುದಿಸ್ಲಾತದ ಮನೆ ಪೂರ ದಗ್ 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 ಅನ್ಲತ್ತದ. ಯಾಕಂದ್ರೆ ಗಾಳಿ ಬಿಟ್ಟಿಲ್ಲ, ಗಾಳಿ ಇಲ್ಲ, ಮುಂಜಾನೆ ಬಿಸಿಲಿತ್ತು. ಇಲ್ಲಿಗೆ ಹೆಂಗೆ ಮಾಡ್ತೀನಿ ಶಿವರಾತ್ರಿ ಎಲ್ರಿಗೂ. ನಾಳೆ ನೋಡ್ತೀನಿ, ಈಗ ಫೋನ್ ಹಚ್ತೀನಿ ಈಗ ಅವ್ರಿಗೆ ಯಾರು ಬರ್ತಾರೆ ನನ್ ಕೂಡ ಪಿಕ್ಚರ್ ನೋಡಕ್ಕೆ. ಯಾಕಂದ್ರೆ ಈಗ ತಲೆಗೆ ನೋಡ್ಬೇಕಂತಿದ್ದ ಮ್ಯಾಗ ಆಯ್ತು, ಒಂದು ಡಿಸೈಡ್ ಮಾಡಿದ್ಮ್ಯಾಗ ಅದು ಮಾಡಲೇಬೇಕು. ನಂದು ಹಂಗಾದ ಮೈಂಡ್. ಟ್ರೈ ಮಾಡ್ತೀನಿ ಎಷ್ಟು ಆಗ್ತದೆ ಅಷ್ಟು. ನಾಳೆಗೆ ಆದ್ರೆ ಮುಂಜಾನೆ ತೋರಿಸ್ತೀನಿ ಬ್ಲಾಗ್ದಾಗ, ಇಲ್ಲ ಅಂದ್ರೆ ದುಕಾನಕ್ಕೆ ಹೋಗೋದೇ ತೋರಿಸ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ ಮತ್ತೆ. ಟಾಟಾ, ಶುಭರಾತ್ರಿ ಎಲ್ರಿಗೂ, ಬಾಯ್.
ಏನಿಲ್ಲ ಅಲ್ಲಿ ನಮ್ಮ ಏನು ಪಲ್ಯಗಳು ಅವಕಾಶ ಎದಾಳ.
ನಮ್ಗೆ ಯಾರನ್ನ.
ನೋಡ್ರಿ, ನಮ್ಮ ಮಾಯಿ ನಿಶಾಗೆಲ್ಲ ನೋಡ್ರಿ.
ಹೋಗಿ ಎಂಟು ತರಂಬ ಎಷ್ಟು ತರ ನನಗೆ ಕ್ವಾರ್ಟರ್ ತರಂದೆ
ಒಂದು ಪಲ್ಯ ಮಸ್ತ್ ಆತ ತನಗ. ಇನ್ನ ಎರಡು ಪಲ್ಯ ತಂದು ಕೊಡ್ರಿ.
ಏಯ್.
ಏನೇ ಅಲ್ಲಿ ಕುಡ್ದು ಸೈಲತ್ರ ಗೊತ್ತಿಗೆ ಗೊತ್ತಾಗಿ ಗೊತ್ತಿಲ್ಲ ಏನೇ ಅಂತ ಮತ್ತೆ
ಹಾ, ಇವು ಫುಲ್ ತಲೆ ಬಗ್ಸ್ಯಾವ.
ಏನ ಸೊಣ್ಣಕ್ಕೆ ಆತನ ಬರ್ದು ಬರ್ತಾ ವಯಸ್ಸು ಆಗ್ತದ, ವಯಸ್ಸು ಕಡಿಮೆ ಆಗ್ತದ ಜಾಸ್ತಿ ಆಗ್ತದ.
ಎಲ್ಲೇನ್ ಬುಳ್ಳೆ ಮಾಡ್ಲಿ.
ಮಂದಿ ನೋಡಲ್ಲ, ಸುಮ್ ಸುಮ್ನೆ ಕುಡ್ದು ಕುಡ್ದು ಸೈಲತ್ತಾರ ಅಲ್ಲಿ.
ಅಷ್ಟೇ ಇರ್ಲಿ ಬಿಡು ಮಕ್ಕ, ಈಗ ಏನು ಮಾಡ್ಕ್ಯಾವಡ ಆಲ್ರೆಡಿ ಎದ್ದು ಬಾ, ಮತ್ತೆ ಎದ್ದಾಳ್ತಿದ್ವಿ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು.
ನಿಂದ್ರ ಅಣ್ಣಗೆ ಹಚ್ತೀನಿ, ಬರ್ತಾನೆ, ಫೋನ್ ಹಚ್ತೀನಿ.
ಏ ಬೇಡ, ಅವ್ರಿಗೆ ಅವ್ರಿಗೆ ಯಾರಿಗಾರಲ್ಲ ದವಾಖಾನೆ.
ಗೊತ್ತಾಗ್ತದೆ. ಫೋನ್ ಹಚ್ತೀನಿ ತಾ, ಫೋನ್ ಹಚ್ತೀನಿ.
ನಿಂದು ನೀನ್ ನೋಡ್ಕ್ಯಲ್ಲ
ಹಾಂ.
ಮತ್ತೆ ಎದಕ್ಕೆ ಕುಡಿಬೇಕು ಮತ್ತೆ ಇಷ್ಟು ನಿಶೆ ಆಗಂಗೆ? ಏನು ಅವಾರ್ಡ್ ಕೊಡ್ತಾರ ನಿನಗೆ ಎಲ್ಲರಕ್ಕಿಂತ ಜಾಸ್ತಿ ನೀನೇ ಕುಡ್ದಿದೆ ಅಂತ?
ಈಗ ಅಂಡ ನಿನಗೆ ಗೊತ್ತು, ಬಿದ್ರೆ ಉಳಿಯಲ್ಲ ಅಂತ ಹಂಗೆ.
ನೋಡು, ಮುಂಜಾನೆ ಮುಂಜಾನೆ ನಾನು
ನೋಡ್ರಿ ಎಟ್ಟು ಬೆಡ್ಡೆಡ್ ಬೆಂಕಿ ನೋಡ್ರಿ ಮುಂಜಾನೆ
ಉಂಡಿಲ್ಲ ಮತ್ತೆ ಯಾಕೆ ಕುಡಿಬೇಕು? ಉಂಡಿಲ್ಲಲ್ಲಪ್ಪ ನಿಶಾ ಅಂತ ಸ್ವಲ್ಪ ತನಕ ಕುಡಿಬಾರ್ದನ?
ಏಳು ಗಂಟೆಗೆ ಹೋಗ್ತೀವಿ ಹ್ಞೂ
ಎಡ್ಡು ಹೊತ್ಕೊಂಬಂದಾಳ, ಎರಡು ಪನಿ ಹಾಕಿ ಎರಡು ಪನಿ ಬಿಸಾಕಿನಿ ಈಗ.
ಇಲ್ಲ ಯವ್ವ.
ಹಾ ಇಲ್ಲ, ಅವು ಸುಮ್ಮನೆ ಕೊಟ್ರ ನನ್ನ ಪನಿಗಳು ಅಂದ್ರ.
ಹತ್ತು ರೂಪಾಯಿ ಕೊಡ್ತಾಳ.
ಹ್ಮ್ ಹತ್ತು ರೂಪಾಯಿಗೆ ಯಾರು ಕೊಡಲ್ಲ ಓಣ್ಯಾಗ ಎಂಡ.
ಹೊಟ್ಟೆ ಕುಡಿದು ಏನಾಗ್ತದೆ?
ಹತ್ತು ರೂಪಾಯಿ ತಂದ್ರೆ ಅದಪ್ಪ ಎಂಡ.
ಹ್ಞೂ.
ಹ್ಞೂ ನೀನು ಆಕಿಗೆ ಸಪೋರ್ಟ್ ಮಾಡಾಕ್ ನೀನು ಹ್ಞೂ ಅಂತ
ಕೇಳತ್ತ. ಆಯ್ತು ಆಯ್ತು, ಉಂಡಮ್ಮಕ್ಕ.
ನೋಡಿ
ನಮ್ದು ಯಾರು ಆಸೆ ಬಿಡ್ರಿ.
ಪಾಲ್ ತರಕತ್ತ ಸ್ವಲ್ಪ ಮ್ಯಾಕ್ ಮಕ್ಕ,
ಯಾರು ತಾಯಿಗೆ ನೋಡ್ಕೊಂತಾರ ಅವ್ರಿಗೆ ಪುಣ್ಯ ಬರ್ತದ ನೋಡು ಅಷ್ಟೇ.
ಇನ್ ಸ್ವಲ್ಪ ಹಿಂದ ಮ್ಯಾಕ್ ಸರಿ.
ಪರ್ದ ಮುಚ್ಚು.
ಕುದಿಸ್ತವ್ರಿಗೆ ಕರೆಂಟ್ ಇಲ್ಲ.
ಎಲ್ಲ ಮುಚ್ಚುವ, ಎಲ್ಲ ಬರ್ತಾವ, ಮುಚ್ಚು.
ಇನ್ನ ಎರಡು ಪೈನ್ ತಗೊಂಬರ್ತಾನಂತ ಮಹೇಶ್. ತರಂಡ್ಯಾ?
ನಾ ಕುಡ್ಬೇಕಲ್ಲ ಸೈತೆ. ಗಂಡನ
ನಿನ್ ಗಂಡ ನೆನ್ಸದತ್ತೆ.
ಹ್ಞೂ. ಪರ್ದ ಮುಚ್ಚು.
ಆಯ್ತು, ಕುದಿಸ್ತದ ನೋಡ್ ಮಸ್ತಿ ನಾ ನೋಡ್ ಮೊದ್ಲು ಗಾಳಿ
ಮುಚ್ಚು.
ಎದ್ದಾಳ ನೋಡಿ ಇನ್ನ ಗಡಿಗೆ ಅದ ಮತ್ತೆ ಬುದ್ಧಿಗೆ ಅಂತ.
ನೋಡ್ರಿ, ನಮ್ಮವ್ವ ಎಂಡ ಕುಡಿತಾಳ ನೋಡ್ರಿ ದಿನ. ನಾ ಹೇಳಿದಿಲ್ಲ, ಈಗ ಹೇಳಕುಂತೀನಿ. ಸಿಗ್ಗಿ ನಿಶಾಗಿ ಹೇಳ ನೋಡ್ರಿ ಕುಡ್ದು. ನೀವೇ ನೋಡಿದ್ರಿ ಅಲ್ಲ ನೋಡ್ರಿ, ಹಿಂಗೆ ಕುಡ್ದು ಕುಡ್ದು ಎಷ್ಟು ಮಂದಿ ಸುಮ್ಮನೆ ಪಾಲ್ತು ಮಂದಿ ಸೈಲತ್ತಾರ. ಏ ನೀವೇ ಹೇಳ್ರಿ, ಏನು ಹೇಳ್ಬೇಕು ಅಂದ್ರೆ ಬಿ ಸುಮ್ಮನೆ ತಾಳ್ತೀನಿ ನಾ. ಈಗ ಹೋಗೋ ಮುಂದೆ ಜಗ್ಗಿ ಸಿಟ್ಟು ಬಂದಿತ್ತು ನನಗೆ. ಅಂದ್ರೆ ಭೀ ಎಷ್ಟು ಶಾಂತಿಯಾಗಿ ನನಗೆ ಗೊತ್ತದ ಈಗ.